ಏನು ಮಾಡಲಿ ವಯಸ್ಸು ಅಂತದೈತಿ ಇದ ವಯಸ್ಸಿನಾಗ ನಾನು ನೀನು ಬೆನ್ನು ಹತ್ಬೇಕು ನೀವು ಮುಂದೆ ಮುಂದೆ ಹೋಗ್ಬೇಕು ಅದು ಇದು ಬಿಟ್ಟು ನಿಮ್ಮ ನಿನಗೂ ವಯಸ್ಸಾಗಿ ಬಾಯ ನಲ್ಲಿ ಬಿದ್ದು ಬಿಂದೆ ನೀನು ಕಟ್ಟಿ ಮೇಲೆ ಕೊತ್ತ ಹಂಗ ಹಂಗ್ ನಾನು ದಾರಿ ಹಿಡಿದು ಒಂಟಿರ್ಬೇಕು ಕೈಯಾಗ ಒಂದು ಬಡಿ ಏನು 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 ಆಗುತ್ತೆ ಎಲ್ಲ ಮಗುದ ಅಣ್ಣ ನಾ ಅನ್ಬೇಕು ಏನೂ ಆಗಿಲ್ಲ ಮಾಡೋ ಹತ್ನಾಗ ಮಾಡಲಿಲ್ಲ ಈಗೇನು ಮಾಡಲಿ ಆಯ್ ನೀ ಅನ್ಬೇಕು ಸಿಜನ್ ಇದ್ದಾಗ ದುಡ್ಕೊಂಡ್ಬಿಡ್ಬೇಕು ನೀನು ರಾಡ್ಯಾ ಸಿಕ್ಕೊಂಡ್ ದನ ಒದ್ದಾಡ್ದಂಗ ಒದ್ದಾಡಕತ್ತಲ್ಲ ಬಾ ಲವ್ ಮೇರ್ ಹೇಟ್ ಮೀ ಇಲ್ಲ ಮೂಗಿನ ಲಾಚ್ ಲಾಚ್ ಕಿಸ್ ಮೀ ಕೊಡಿತೇವ ಕಮ್ಮ ನೋಡ್ಗನು ಅಲ್ಲ ನನ್ನಂತ ಹರೇ ದುಡ್ಡು ಮುತ್ತು ಕೊಡಕ್ಕೆ ಬಂದ್ರೆ ಲಾಚ್ ಗಲ್ಲ ಕೊಡದು ಬಿಟ್ರು ಈ ನಮ್ಮನಿ ಒದಿತಲ್ಲ ಈ ನಾಯಿಗತಿ ಒಂದು ಸವನ ಜೋಲ್ ಸುರ್ಸ್ಕೊತ ಬೆನ್ನ ಹತ್ತಿ ಅಲ್ಲ ಅವನೀನ ಏನ್ ಮಾಡ್ಲಿ ವಯಸ್ಸಂತದೈತಿ ಇದ ವಯಸ್ಸಿನಾಗ ನಾನು ನೀನು ಬೆನ್ನು ಹತ್ಬೇಕು ನೀನು ಮುಂದೆ ಮುಂದೆ ಹೋಗ್ಬೇಕು ಅದು ಇದು ಬಿಟ್ಟು ನಿಮ್ಮ ನಿನಗೂ ವಯಸ್ಸಾಗಿ ಬಾಯನ ಅಲ್ಲ ಬಿದ್ದು ಬಿಂದ ನೀನು ಕಟ್ಟಿ ಮೇಲೆ ಕೊತ್ತಂಗ್ ಹಂಗೆ ಹಂಗ ಹಂಗೆ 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 ಮಾಡ್ಬೇಕು ನಾನು ದಾರಿ ಹಿಡಿದು ಹೊಂಟಿರ್ಬೇಕು ಬೇಕು ಒಂದು ಬಡಿ ಹಿಡ್ಕೊಂಡು ಏನು ಮಾಡಾಗತ್ತೆ ಏನು ಆಗತ್ತ ಎಲ್ಲ ಮಗುದಣ ನಾ ಅನ್ಬೇಕು ಏನೂ ಆಗಿಲ್ಲ ಮಾಡು ಹತ್ನಾಗ ಮಾಡಲಿಲ್ಲ ಈಗೇನು ಮಾಡಲಿ ಹತ್ತ ನೀ ಅನ್ಬೇಕು ಸಿಜನ್ ಇದ್ದಾಗ ದುಡ್ಕೊಂಡ್ಬಿಡ್ಬೇಕು ಅಂದ್ರೆ ದೇವ್ರ ಫಲ ಪ್ರತಿಫಲ ಎರಡೂ ಕೊಡ್ತಾನೆ ஆமேல் ஃபோல அட்ட கொடுத்த பிரதிஃபல கொடங்கே இல்லை கஸ்கோட ಉದ್ಯೋಗ ಹತ್ತಾರ ಎಲ್ಲ ಉದ್ಯೋಗ ಮಾಡ್ಬೇಕನ್ ಕರೇ ಯಾರು ನನಗ ಆಗಲ್ ಲಿಂಬಿಕಾಯ ಕಂಚಿಕಾಯಿ ಹೌದಾ ನಾ ಯಾವ ಉದ್ಯೋಗ ಮಾಡಕ್ ಹೋದ್ರ ಬರ್ರೆ ಹೊಡಿತಾರ ದೋಸ್ತಿಗೆ ಹೇಳಿದೆ ನೋಡಪ್ಪ ನನಗೂ ಅದು ಯಾವ್ದಾರು ನೌಕರಿ ಮಾಡ್ತ ನಂದೆ ನಮ್ ದೋಸ್ತ ಈ ದೇಶದಾಗ ಅಂಕರ ನೀನು ನೌಕರಿ ಸಿಗಂಗಿಲ್ಲ ಹೊರ ದೇಶಕ್ಕೆ ಕರ್ಕೊಂಡು ಹೋಗ್ಕೊಂಡ ಬಾ ಚೀನಾಗ ಕರ್ಕೊಂಡ್ ಹೋಗಿದ್ದವ್ವಿ ಒಂದ್ ತಿಂಗ್ಳಿ ಮೂವತ್ತೈದ್ ಸಾವಿರ ರೂಪಾಯಿ ಪೇಮೆಂಟ್ ಮಾತಾಡಿದ್ರು ಹೀಗ ಸಾತ್ ನಾನು ಎರಡ್ ದಿವ್ಸ ಗೊಬ್ಬರ ಹೋಗ್ಯ ಹಚ್ಕೊಟ್ರು ಮೂರನೇ ದಿವಸ ಮೈ ತೊಳ್ಕೋಬೇಕಾದ್ರೂ ವಿಚಾರ ಬಂತು ಹೋಗಿ ಕೇಳಿದೆ ಸರ್ ಎರಡು ದಿವ್ಸ ನಾನು ನೌಕರಿ ಮಾಡಿನಲ್ಲ ಯಾವ ನೌಕರಿ ಮಾಡಿದೆ ಅಂದ್ರು ಸರ್ ಗೊಬ್ಬರ ಯಾವ ಗೊಬ್ರ ಅಂದೆ ನೀ ತಿಳ್ಕೊಂಡ್ ಅಲ್ಲ ಕುಂಡಿ ಗೊಬ್ಬರ ಅಂದ್ರು ಅವ್ರು ಎರಡು ದಿವ್ಸ ದುಡ್ದದ್ದು ಬರೀ ಮೈ ತೊಳ್ಕೊಂಡು ಸಾಬಾಣಿಕ ಆಗಿ ಹೊತ್ತು ಅದಕ್ಕ ಕೆಲಸನೇ ಬೇಡ ಸುಮ್ನೆ ಬಿಟ್ಟು ಬಂದೆ ನಮ್ ದೋಸ್ ಹೇಳಿದೆ ಅಲ್ಲಿ ವರ್ಕೌಟ್ ಆಗಲ್ಲ ದೋಸ್ತ ನಮ್ಮಲ್ಲಿ ಯಾವ್ದಾರ ಕೆಲಸ ಕೊಡ್ಸಂದೆ ಹೋಗಿ ಒಂದು ಫೈನಾನ್ಸ್ ಕಂಪ್ನಿ ಕೆಲಸ ಕೊಡ್ಸಿದ್ದಾವೆ ಏನ್ ಮಾಡ್ಲಿ ಏಳು ಏಳು ದಿವ್ಸಕ್ಕೆ ಏಳು ದಿವ್ಸ ದುಡ್ಸಕತ್ರು ಸೂಟಿನ ಕೊಡ್ಲಿಲ್ಲ ಅವರು ಸರ್ ಹಿಂಗಾದ್ರ ನನ್ ಗಾವ್ ಆಗಂಗಿಲ್ಲ ಕೆಲ್ಸ ಬಿಟ್ಟು ಹೋಗ್ ಸರ್ ಅಂದೆ ಹಂಗೆಲ್ಲ ಮಾಡಬೇಡಪ್ಪ ನಿನ್ಗೆ ಏನ್ ತ್ರಾಸ ಇಡ್ತತಿ ಪೋಟೋ ನಮ್ಮ ನಮ್ ಗ್ರೂಪಿಗೆ ಹಾಕುತ್ತಪ್ಪ ಅಂದಿದ್ರು ಒಂದು ದಿವ್ಸ ನಾನು ಜ್ವರ ಬಂದಿದ್ದು ರಿಪೋರ್ಟ್ ಪೋಟೋ ಹೊಡೆದ್ ಹಾಕಿದ್ನೆ ಒಂದು ಹದಿನೈದು ದಿನ ಬಿಟ್ಟು ನಮ್ಮ ಆಯ್ ತಿರ್ಕೊಂಡಿದ್ರು ಹೆಣ ಪೋಟೋ ಹೊಡೆದ್ ಹಾಕಿದ್ದೆ ಹದಿನೈದು ದಿನ ಬಿಟ್ಟು ಅವಳು ಚೌಳ ತಿಂದು ಹೊಟ್ಟು ಕಡೆ ಜಾರಸ ಕತ್ತಿತ್ತವೆ ಪಟ್ನ ಸೆಲ್ಫಿ ಹೊಡೆದ ಹಾಕಿಬಿಟ್ಟಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ अद समस्य करद न कालम ओढस करदर पगार याच मार सर अपेक्ष कर्स चपल बांग तुर्क नेत्या तग छि अपल बॉय तुर्क बेजाराल मळगाल दसि तुळद हद् सेम विम या पैनपल ಆ ನೌಕರಿನು ಬಿಟ್ಟೆ ನಮ್ಮ ಹೋಗಿ ಹೇಳಿದೆ ಕೆಲಸ ಕೆಲ್ಸಾಗಂಗಿಲ್ಲವಾ ಹೆಂಗ್ ಮಾಡ್ಲಿ ಅಂದೆ ಆರಾಮ್ ದುಡಿ ದುಡುದು ಗಿಡದು ಯಾಕ್ ಮಾಡ್ತಪ್ಪ ಯಾವ್ದಾರ ಒಂದ್ ಮದುವೆ ಆಗೋ ಆರಾಮ್ ಸುಖದಿಂದ ಜೀವನ ನೋಡ್ತಾ ಅಂತ ಹೇಳ್ಬಿಟ್ಲಕ್ಕೆ ನಾನು ಏನ್ ಬಿನ್ನ ಹತ್ತೀನಿ ಈಗ ನನ್ ಮದ್ವೆ ಹಾಕಿಲ್ಲ ನೀನ್ ಹತ್ರ ಏನೈತಿ ಅಂತ ನನ್ ಮದ್ವೆ ಆಗ್ಬೇಕು ಎಲ್ಲರ ಅರ್ಥಕ್ಕೆ ಏನೈತಿ ಅದ ಇದ್ ನಿನಗೆ ಏನು ಬೇಕು ಆಸ್ತಿ ಅಂತಸ್ತು ಮಣಿ ನೌಕರಿ ಬರಿ ಎಲ್ಲರೂ ಸೆಟ್ಲ್ ಇದ್ದವನು ಮದ್ವೆ ಹಾಕಿರಣ ಲೇ ಸೆಟ್ಲ್ ಇದ್ದವನ್ ಮದ್ವೆ ಆಗೋದು ಹೆಂಗಸ್ತಾನ ಅಲ್ಲ ನಿಮ್ಮ ಬಡು ಮನುಷ್ಯನ ಸೆಟ್ಲ್ ಮಾಡಿ ಮದ್ವೆ ಆಗ್ರ ಅದಕ್ಕಂತಾರ ಹೆಂಗಸ್ತಾನ ಅಂತ ಹೇಳಿ ಎಲ್ಲರೂ ನೌಕ್ರಿದಾವ ನೋಕಿದಾವಂದ್ರೆ ರೈತನ ಮಕ್ಳೇನು ಪಾಪ ಮಾಡಿ ಓ ನಿಮ್ಮ ಅವ್ರು ಒಂದು ನೆನಪಿಟ್ಟುಕೋರ್ರಿ ಲಾಕ್ಡೌನ್ ಆಗ ಎಲ್ಲರು ನೌಕ್ರಿದಾರ ಹೊಯ್ ಕೂತ ಮನೆಯ ಕೂತಾರೆ ನಿಮ್ಮಂತರ ಹೊಟ್ಟೆಗೆ ಅನ್ನ ಹಾಕಿದಾರ ರೈತನ ಮಕ್ಳು ಮರಿಬೇಡ್ರಿ ನಿಮ್ಮ ಗಾಂಡುಗಳ ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕೆ ಬರಂಗಿಲ್ಲ ರೈತನ ಮಕ್ಳು ಬೆಳ್ದು ಅನ್ನ ತಿನ್ಬೆ ನೆನಪಿಟ್ಟುಕೋರ್ರಿ ನಿಮ್ಮವ್ರು ಈ ಪ್ರಪಂಚದಾಗ ಯಾರಿಗೆ ಕಿಮ್ಮತ್ ಕೊಡ್ತಿರ್ಲ ಬಿಡ್ತಿರ್ಲ ಗೊತ್ತಿಲ್ಲ ಒಂದು ರೈತ ಕಿಮ್ಮತ್ ಕೊಡೋಕೆ ಕಲೀರಿ ಇನ್ನೊಂದು ಸೈನಿಕ ಕಿಮ್ಮತ್ ಕೊಡೋದು ಕಲೀರಿ ಅವ್ರಿಗೆ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಹತ್ತಿ ಬಿತ್ತು ಇಂಥದಕ್ಕಿನ್ನ ಕಡಿಮೆ ಇಲ್ಲ ಮೂಗು ನೋಡಿ ಮೂಗು ನಿನ್ನ ಮೂಗು ನೋಡ್ಕೋ ಮಟ್ಟಿ ಡ್ಯಾಮ್ ಆಗೈತಿ ಡ್ಯಾಮ್ ಅಲ್ಲಮ್ಮ ಅದು ಇದು ಏನಕ ಲಾಡ್ಜ್ ಇದು ಒಳಗೆ ಎರಡು ಬೆಡ್ರೂಮ್ ಎರಡು ಎರಡಕ್ಕೆ ಅಂದ್ರೆ ಕಿಚನ್ ಐತೆ ಅಲ್ಲೇ ಅಡಿಗೆ ಮಾಡ್ಕೋದು ಅಲ್ಲೇ ನೀ ನಿನಗೇನು ತೊಂದ್ರೆನೇ ಇಲ್ಲಮ್ಮ ಬೇಕಾದಂಗೆ ಒಳಗೆ ಎ ಸಿ ಡಿ ಸಿ ಓ ಸಿ ಎಲ್ಲ ಹಣ ಇರ್ತಾವ ಇಲ್ಲಿ ಎ ಸಿ ಓ ಸಿ ಐತಿ ಡಿ ಸಿ ಬೇಕಾದ್ರೆ ಬೆನ್ನಾಗೈತಿ ಬೆನ್ನಾಗ ಇದು ಔಟ್ ಡೋರ್ ಇದು ಯಾವುದು ಇಂಡೋರ್ ನಮ್ಮ ತಮ್ಮ ಇಲ್ಲ ಮೇಸ್ತ್ರಿನ ಇಲ್ಲ ಕೂತು ಡೋರ್ ನಾವು ಇದು ಇಂಡೋರ್ ನನಗೂ ಏನಾರ ಮಾಡಿ ಅದಕ್ಕೆ ಮಾಡ್ತೀನವ ಏನ್ ಮಾಡ್ಲಿ ಮೊನ್ನೆ ಸಲ ಬುಕ್ ಮಾಡಿದ್ರು ಐದ್ ದಿನ ಇರಾಕ್ಲ ಕ್ಯಾನ್ಸಲ್ ಮಾಡಿದ್ರು ಮತ್ ಸಲ ಕರ್ಸಾರ ಈ ಸಲ ಹ್ಮ್ ಹೇಳ್ಬಿಡ್ ನಿನ್ಗೋಸ್ಕರ ಏನ್ ಮಾಡ್ಲಿಕ್ಕೆ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟರ ಪ್ರೀತಿಗೋಸ್ಕರ ಗೋಳ್ ಗುಮತ್ ಅಂದ ನೀಡ್ತಿನ ಮುಂದೆ ಯಾರು ಕಟ್ಟಿರಬಾರ್ದು ಯಾರು ಕಟ್ಟಂಗಿಲ್ಲ ನಿನಗೋಸ್ಕರ ಈ ಊರಾಗ ನಾಕ್ ಪೈಖಾನಿ ಕಟ್ಟಸ್ತೇನೆ ನಾಕ್ ಮಂದಿಗ್ ಉಪಯೋಗ ಆಗ್ಬೇಕಣ್ಣ ನಾವ್ ತಾಜ್ ಮಹಲ್ ಗೋಳ್ ಗುಮತ್ ಕಟ್ಟಾರ ಯಾರಿಗೂ ಉಪಯೋಗ ಪೈಖಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನೆನಸ್ತಾರ

ನಿಮ್ ಮೌಲ್ಲರನ್ನೂ ಹುಚ್ಚಿಡ್ಸಿ ಕೈ ಬಿಟ್ಟಾಳೆ ಮನಗಂಡ ಮನಗಡೆ ದಾಡಿಸಿ ಕಡ್ಪಟ್ಟು ಹುಡುಗರ್ಗೆ ಹುಡುಗರ್ಗೆ ಏನು ಕಡಿಮೆ ಅದಾವು ನೋಡಿ ಇದ್ರಾಗ ಜಾತ್ರೆಗೆ ಯಾವ ಚಂದ ನಾವು ಇದ್ದಂದ್ರೆ ಒಂದ್ ನಾಲ್ಕೈದು ಮಂದಿ ಮಾಡ್ಕೋ ಬೇಡ ಅಂತ ಐದು ರೂಪಾಯಿ ತಗೋಬಾರ್ದು ಹತ್ತು ರೂಪಾಯಿ ತಗೋಬೇಕು ಹತ್ತು ರೂಪಾಯಿ ಇಷ್ಟೊಂದು ಬಡಿಗೆ ಕೊಡ್ತನೋ ಬಾಳ ಬಡಿಬೇಕು ಹೇಳಿ ಭಾಳ ತನಕ ಹೇಳ್ರಿ ನಾನು ನೀರು ಹಾಕ್ಬೇಕು ಹೇಳ್ರಿ ಅನ್ಬೇಕು ಹ್ಮ್ ಐದು ರೂಪಾಯಿ ಹತ್ತು ರೂಪಾಯಿ ಎಸಗೋದು ಸುಮ್ಮನೆ ಬಂದ್ಬಿಡು ಮುಗಿಸ್ಬಿಡುದು ಇಲ್ಲಿಗೆ ಅದನ್ನ ಇಷ್ಟು ಮಾಡ್ಬಿಡು ಇಂಥ ಉಪಾಧಿ ಫ್ರೀ ಮಾಡಿದ ಸರ್ಕಾರದ ಮಾಡ್ಯಾರ ಹೊಟ್ಟಿಗೆ ಬೆಂಕಿ ಹಚ್ಚಾರಲ್ಲ ನಮ್ಮ ಗಂಡ್ಮಕ್ಳಿಗೆ ಹೌದು ಬಿಡ್ರಿ ಹೊಟ್ಟು ಉರುತ್ತ ಒಗ್ಗಟ್ಟಿರ್ಲಾರ ಹಿಂಗೆ ಆಗ್ಯಾವ್ ಏನು ಮಾಡ್ತೀರಿ ಈ ಸಲ ಪ್ರಾರಿಸ್ ಬಂದ್ರು ಬಂದ್ರು ಪ್ರಚಾರ ಮಾಡ್ಲಾರ್ದ ಸುಮ್ಮನೆ ಮನೆಗೆ ಬಂದಾರ ಇವರು ಪ್ರಚಾರ ಮಾಡಿದ್ರಿ ಹತ್ತು ರೂಪಾಯಿ ಕೊಟ್ರಾ ಈ ಸಲ ಬಚ್ಚಾರ ಪ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರಿಷ್ಟ ಅವ್ನು ಬಚ್ಚಾರ ತಗಸ್ ನಾವು ಸೀಟ್ ಸಿಗ್ಲಾರ ಬರ್ತೇ ಕಟ್ಪಾಟಿ ಬತ್ತ ಆರ್ ಟಿ ಆಫೀಸ್ ಬತ್ತೇನಲ್ಲಿ ನಾಯಕತೆ ದೇಹಬೇಕು ನಾವು ಅದು ಹಾಳಾಗೋಗ್ಲಿ ಎರಡು ಸಾವಿರ ರೊಕ್ಕಾರ ನನಗೆ ಜಮಾಗ ಯಾವತ್ತು ಮಾಡಿದ್ದೆ ಅವು ಇವ್ರಿಗೆ ಆಗ್ಯಾವ ಎರಡು ಸಾವಿರ ಯಾರಿಗೆ ಹೇಳ್ರಿ ರೇಷನ್ ರೊಕ್ಕರ ಜಮಾಗವತ್ತು ಹದಿನೈದು ದಿನ ಬ್ಯಾಂಕಿಗೆ ಗಡ್ಡವ್ರ ಚಪ್ಪಲ್ ಹೊರದು ಅದು ಹತ್ತು ರೂಪಾಯಿ ಜಮಾ ಆಗಿರಲಿ ಎಲ್ಲ ಇವ್ರಿಗೆ ಮಾಡಿಟ್ಟಾರಪ್ಪ ಮತ್ ಇವ್ರಿಗೆ ಹೆರಿಗೆ ಬತ್ತಿ ಆರ್ ಸಾವಿರ ರೂಪಾಯಿ ಕೊಡ್ತಾರ ನಮ್ಗೆ ಜೋಕ್ಮಾರ್ ಪಿಂಚನಿ ಹತ್ತು ರೂಪಾಯಿ ನಾವು ನಮ್ಗೆ ಕೊಟ್ಟಿರ್ತಾರಪ್ಪ ನಿಮಗೆ ಏನ್ ಕೊಟ್ಟಿರ್ತಾರ ನಾವು ಕಷ್ಟಪಟ್ಟಿರ್ತೀವಿ ಯಾರು ನೋಡ್ರಿ ಹೆಂಗಿಲ್ಲ ಬಿಡವ್ ಬಿಡಪ್ಪ ನಿಮ್ ಅವ್ರ ಬಾಲ್ ಒಡ್ಯಾಗ ತತ್ತಿ ಕ್ವಾಟ್ರ ಸೆರ್ಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಿರ ಒಂದರ್ಧ ಕ್ವಾಟ್ರ ಸೌತಿ ಹೋಗಿ ಬಿಡದೇನು ಜೋಕುಮಾರ್ ಪಿಂಚನಿ ಮತ್ ನಿಮ್ಗೆ ಎರಡು ಸಾವಿರ ಎದುರು ಜಮಾಕ ಗ್ರಹಲಕ್ಷ್ಮಿ ನಮ್ಮ ಜೋಕ್ ಜೋಕುಮಾರ್ಗಳು ಬೇಡನು ಎರಡು ಸಾವಿರ ಬೇಕು ನಾಳಿಗೆ ಎಲ್ಲರೂ ಗಂಡ ಗಣಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದನ್ನಿ ಸತ್ಯಾಗ್ರಹ ಮಾಡ್ತೀವಿ ಉಪ್ಪಿಂದ ಗಾಂಧೀಜಿ ಮಾಡಿ ಕೈ ಬಿಟ್ಟ ಸಾಬೂದನ್ನ ಮಾಡ್ತೀವಿ ನಾಳಿಗೆಲ್ಲರೂ ಚಲೋ ಹೈದರಾಬಾದ್ ನಡ್ರಿ ಎಲ್ಲರೂ ಕೂಡ ಏನಾಯ್ತು ನಾಳಿಗೆ ಸತ್ಯಾಗ್ರಹ ಮಾಡಿ ನಾವು ಅಷ್ಟ ಮಾಡಿ ಇಷ್ಟ ಮಾಡಿ ಎಲ್ಲರಿಗೂ ಅಕೌಂಟಿಗೆ ಮುಂದಿನ ತಿಂಗಳು ಹದಿನೈದು ಹದಿನೈದು ಸಾವಿರ ರೂಪಾಯಿ ಜಮಾ ಮಾಡ್ಕೊಂಡ ಕೈ ಬಿಡ್ ನೋವು ನಿಮ್ಮವ್ರು ನಮ್ದು ಕಸ್ಕೊಂಡಾರ ನಿಮ್ಗೆ ಕೊಟ್ಟಾರ ನಾಲ್ವತ್ತೈದ ಚಾಯ್ಸ್ ಐವತ್ತೈದು ಆಗ್ಯಾವ ಆಗ್ಯಾನು ಕಳತ ಒಂದೊಂದು ರೂಪಾಯಿ ಕೂಡಿಸಬೇಕಾದ್ರ ಬಾರ್ ನಿಂತು ನಮ್ಮ ಕಣ್ಣ ನೀರು ಕಪಾಳಿ ಬರ್ತಾವೆ ದೋಸ್ತ ಹತ್ತು ರೂಪಾಯಿ ಕೊಡೋ ಕಡಿಮೆ ಉಪ್ಪಿನ ಉಪ್ಪಿನಕಾಯಿಗೆ ಹತ್ತು ರೂಪಾಯಿ ಕಡಿಮಿದ್ದ ಗ್ಲಾಸ್ ಹತ್ತು ರೂಪಾಯಿ ಚಿಂತೆ ನಿಮ್ಗೆ ಏನ್ ಚಿಂತಿಲ್ ನಿಮಗ ನಿಮ್ಗೊಂದು ಬರಾಕತ್ತಲ್ಲ ಎಲ್ಲಾ ಆರಾಮದ್ರಿ ನಿಮ್ ಒಂದು ಎರಡು ತಿಂಗಳು ಬರ್ಲಾರ ಬ್ಯಾಂಕಿಗೆ ಅಡ್ಡಾಡಿದಾಗ ನಿಮಗೆ ನಿಮ್ಗಿತ್ ಹ್ಮ್ ಜಾತ್ರೆ ಏನಾರ ಕೊಡ್ಸಿ ಜಾತ್ರೆ ಏನ್ ತಿಮ್ಮ ಜಾತ್ರಬಾರ್ದು ಯಾಕೆ ಅಲ್ಲಿ ಇಲ್ಲೇ ಜಮ್ಕಂಡಿ ಸಮೀಪ ಆಗತ್ತೆ ನಿನಗ ಇದ್ರೀಗ ಒಂದ್ ಹೋಟೆಲ್ ಮಾಡ್ಯಾರ ನೋಡ್ರಿ ಯಾವ್ದು ದಿವಸ ಅಲ್ಲೇ ತಿತ್ತಿ ಗೊತ್ತಿಲ್ಲ ಅದ್ ನಿನಗೆ ಯಾವ್ದು ಅದ್ ಕೇಳ್ತಿ ಅವ್ ವಡ ಬಾರಿ ಮಾಡಕತ್ತಾನ ನೀನ್ ಇನ್ನಿ ಬಂದಿದ್ದಿಲ್ಲ ಆರಾಮ್ ಇಲ್ಲತ್ ಮನೆಯಾಗಿದ್ದಿ ಏನು ವಡ ಮಾಡಿದ್ಲಿ ವಡ ಅವ ಬಟ್ಟನ ತಂದನ್ ಬಟ್ಟನ ಒಂದು ಬಟ್ಟ ಇಲ್ಲ ಅವಂಗ ಬಟ್ಟಿಲ್ಲ ವಡ ಮಾಡ್ಯಾನ ಏ ಬಾರಿ ಮಾಡಕತ್ತಿದ್ದ ಯಾವ್ದು ಒಡ್ಡಿನ ಮೇಲೆ ನಿತ್ತಿ ಬಾರಿ ವಡ ಅಲ್ಲ ಬಟ್ಟ ಇಲ್ಲಿ ತೂ ತಂಗ ಹಾಕಿದವ ಶಿಂಗ್ ಹಾಕಿಯಲೆ ನಾ ಕೊಡ ತಂದ ತಿನ್ನ ಸುಂಗ್ನಿದ್ರು ಹಿಂಗೆಲ್ಲ ಬಡಿಬಾರ್ದು ಅಲ್ಲ ಒಡ ಬಾರಿ ಮಾಡಿದ್ದವ ನಾನು ತಿನ್ನಾಕ್ ಹೋಗಿದ್ದೆ ಉಂಗ್ರ ಉಂಗ್ರ ಕೂದ್ಲು ಬಳಿ ಬಂದೇವ ಎರಡು ದಿವ್ಸ ಆದ್ಮೇಲೆ ಗೊತ್ತಾತ ಅದ ಕೂದಲಲ್ಲ ಕೂತಾಮ್ರಿ ಅಂತೇಳಿ ಅವ ಆ ಟೇಸ್ಟ್ ಹೆಚ್ಚಾಗ್ಲೇತ ಕೋತಂಬರಿ ಸೊಳ್ಳೆ ಹಾಕಿಟ್ಟಾವೆ ಪಿಜ್ಜಾ ಬರಿ ಪಿಜ್ಜಾ ತಿಂತೀಯ ತಿನ್ನ ಆರೋಗ್ಯ ಆರೋಗ್ಯಕ್ಕೆ ಅದು ಇಲ್ಲಿ ಆರ್ ಟೊ ಆಫೀಸ್ ಕಡೆ ಸಿಗ್ತಾವೆ ನೋಡಿ ಇಲ್ಲಿ ಎಡಕ್ಕೆ ಅಂದ್ರೆ ಬಾರಿ ಇರ್ತಾವೆ ಪಿಜ್ಜಾ ನೋಡಿ ಇಲ್ಲ ನೋಡಿ ನೀ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡ ಎಂಟು ಹೋಳು ಮಾಡುದು ಎಸ್ಳು ಎಸ್ಳು ನೇಕ್ಕಿ ಬಿಡುದೀಂ ಚರೋ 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 ಅಲ್ಲಿ ಪಾನಿಪುರಿ ಪಾನಿಪುರಿ ತಿಂತೀಯ ಪುರಿ ತಿನ್ಬೇಡಮ್ಮ ಪಾನಿ ಗಟ ಗಟ ಕುಡಿ ಅಂದನ ಯಾಕಂದ್ರೆ ನೀವು ಅದ್ರ ಮೇಲೆ ಜೀವ ಅಲ್ಲ ಪಾಪ ಅದಕ್ಕ ನಮ್ಮ ಅಂತಮ್ ಅದಕ್ಕೆ ಉಪ್ಪು ಎಲ್ಲಿ ಸಿಕ್ಕಲ್ಲಿ ಉತ್ಪತ್ತಿ ಆಗತ್ತೆ ಪುಳಿಯೋಗರೆ ಪುಳಿಯೋಗರೆ ಹ್ಮ್ ಎಲ್ಲಾ ಬಿಟ್ಟು ಪುಳಿಯೋಗರೆಕ್ ಬಂದಳಕಿ ತಿನ್ನು ಟಿ ಆರ್ ಪುಳಿಯೋಗರೆ ತಿನ್ನು ಯಾಕಂದ್ರೆ ಅದು ಟಿ ಆರ್ ಪುಳಿಯೋಗರೆ ಹೌದು ಅಮ್ಮ ಮಾಡಿ ತರ ಹಾಲ ಮೊಸರ ಮಜ್ಜಿಗೆ ಹಾಕೊಂಡು ಕಾಚಿ ಪಿಚ್ಚಿ ಕ್ಯೂನ್ಸ್ ತಿನ್ನು ನಿಮ್ಮವ್ರ ಮನೆಯವ್ರು ರೊಟ್ಟಿ ಪಲ್ಯ ಮಾಡಿಟ್ಟಿರ್ತಾರೆ ಅಂಥದ್ದು ಕೇಳಬೇಡ್ರಿ ಪಾನಿ ತಿಂದೆ ಗೋಬಿ ಮಂಚೂರಿ ತಿಂದು ಅವಲ್ಲೆಲ್ಲಿ ಕೆಬ್ರಿಗೆ ಕೊಟ್ಟಿರ್ತಾನು ಇವ್ರು ಹಂಗ ಹಂದು ಮೊಸರು ನೀರು ಕುಡ್ದಂಗೆ ಕುಡ್ದಂಗಿರ್ತಾವ ನಿಮ್ಮ ಅದಕ್ಕೆ ಆರೋಗ್ಯ ಕೆಡಸ್ಕೊಂಡು ನಿಮ್ಮ ಅವ್ರು ನಾರ್ಮಲ್ ಆಗು ಸಿಜ್ರಿನಾಗ ಸಜ್ರಿನಾಗತ್ತವ ನಿಮ್ಮ ಗಟ್ಟಿಮೂಡ್ ತಿನ್ಬೇಕು ನಾಲ್ಕು ಜೋಳದ ರೊಟ್ಟಿ ತಿಂದ್ರೆ ತಿಂದು ಹೆಂಗಿ ಹೆಂಗಿರ್ಬೇಕು ನಿಮ್ಗೆ ಬೇಕಾದಂಗೆ ಹದಿನೈದು ಕೆ ಜಿ ಕೆ ಜಿ ಇದ್ದದ್ದು ಕೂಸು ಮೊದ್ಲಾಗ ಆಗಿರ್ಬೇಕು ಒಂದೇ ಹಂಗ ಅದಕ್ಕಂತಾರೆ ಹಳ್ಳಿ ಗತ್ತಂತ ಹೇಳಿ ಹಾಗೆಲ್ಲ ಸೂಕ್ಷ್ಮವಾಗಿ ಇರ್ಬಾರ್ದಮ್ಮ ಈಗ ಅಂಥದೆಲ್ಲ ತಿನ್ನುದು ಬಿಡು ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡು ಐದು ರೂಪಾಯಿ ಕೊಟ್ಟು ಒಂದು ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಬಿಡ್ತೀನಿ ಎರಡು ರೂಪಾಯಿ ಕೊಟ್ಟು ಸಿರನು ತಿನ್ನುಸ್ತಿಲ್ಲ ನಾನು ಅಲ್ಲಿ ತನು ಬಾಟ್ ಏನು ನಾನೇ ಲವ್ ಮಾಡತ್ತಾ ಎಸ್ ಎಸ್ ಲವ್ ಮಾಡಲೇಬೇಕು ಬಾ ಯಾಕೆ ಏನಾಯ್ತು ಅಲ್ಲಿง ಮಾಡಿದ್ರೆ ನಾ ಹೆಂಗ್ ಲವ್ ಮಾಡ್ಲಿ ಕಡಪಟ್ಟು ಜಾತ್ರೆ ಮುಗು ಮಟ್ಟ ನಾವು ಯಾರು ದುರುಕು ದುರ ಬಸವಣ್ಣ ಕಾಲಮರಲೆ ಓಡುತ್ತಾರೆ ನಾನು श्रावण ಮುಗಿದೈತಿವಾ ಮುಗಿದ ನಮ್ಮ ದಿನ ಬಸವಣ್ಣನ ಜಾತ್ರೆ ಮುಗಿದಿಲ್ಲವಾ ಮತ್ತೆ ಹೀง ಮಾಡಿದ್ರೆ ನಾ ಹೆಂಗ್ ದುರುಕು ದುರ ಇಂಥ ಸೆಡತ್ ಮ್ಯಾಲ ಮದುವೆ ಮದ್ವೆ ಆಗ್ಬೇಕಾ ಅಯ್ಯೋ ದೇವ್ರಿಗೆ ಏನು ಎಡೆ ಮಾಡಿ ತುತ್ತು ಮಾಡಿ ಉಣ್ಣಿಸ್ತಾರೆ ನನಗೆ ಭಾಳ ಆದ್ರೆ ದೇವ್ರ ಮುಂದೆ ಬಾಗಲ್ದಾಗ ನಿಂದಿರ್ತಾರೆ ಸ್ವಾಹ ಆಗ್ತಾರೆ ಹಂಗೆ ನೀನು ಅಡ್ಗಿ ಮನೆ ಮುಕ್ಕುದ್ ನಾ ಪಡ್ಸಲ್ಯ ಮುಕ್ಕೋತೀನಿ ನೀ ರಾತ್ರಿ ಸಾಹಾ ಅಂದ್ಬಿಡುದ್ ಮ ಏಳೆಂಟು ಮಕ್ಳು ಆಗ್ಬಿಡ್ತಾವು ಇಲ್ಲೊಂದು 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 ಅವತ್ಕೊಂದು ಅಡ್ಯಾಬಿಡುದ್ ಜಂಖಂಡ್ ಬಸ್ ಸ್ಟ್ಯಾಂಡ್ನ್ಯಾಗ ಒಟ್ಟು ಇದನ್ನ ಮಾಡೋದು ಉದ್ಯೋಗ ಬೇಡ ಏ ಉದ್ಯೋಗ ಇದ್ರಾಗ ಹುಡ್ಕೊಂಬುಡನು ಯಾವ್ದು ಅದು ಚಲೋ ಭಾರಿ ಬಿಸ್ನೆಸ್ ಐತು ಯಾವ್ದು ಏನು ನಿನಗೊಂದು ಇದನ್ನು ಕೊಡಿಸ್ತೀನಿ ಯಾವ್ದು ನೀ ಕೈಯ್ಯ ಗುಳ್ಳೆರ ಇದ್ಬೇಕು ಅದರ ಹರಿದಿರ್ಬೇಕು ಹುಗಳ್ ಹಚ್ಚೋದು ತಿಕ್ಕುದು ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಬಾಳ ಇರ್ತಾರ ಅಲ್ಲಿ ಚಾಲೂ ಮಾಡ್ಬಿಡುದು ಕಡಪಟ್ಟಿ ಬಸ್ ಸ್ಟ್ಯಾಂಡ್ ಮುಂದಿತ್ತು ಕೆತ್ತಿತ್ತು ಇಟ್ಟು ಮಾಡಿ ಬಿಟ್ಟು ಈಗ ಈಗ ಜಾತ್ರೆ ಐತಿ ಫುಲ್ರ ಕೊಡ್ತಾವ್ ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ ನೋಟ್ ಕೊಡಾರ ನೋಟ್ ಕೊಡ್ತಾರ ಜೋಳ ಕಾಳ ಕೊಡ ಜೋಳ ಕಾಳ ಕೊಡ್ತಾರ ಜೋಳ ಯಾರಿ ಕೊಡುದು ಚಿಲ್ಲರ್ ಚಿಲ್ಲರ್ ನೀ ತಗೋ ನೋಟ್ ನೋಟ್ ನಾ ತಗೋತನಾಂಗೀತ್ ಗಾರ್ ಬಾಳ ಪಾಪಾಪಲ್ದ ಕು ಬರ್ಸಾಕ್ತಾರ ಅವ್ರಿಗೆ ಬಂದ ಹ್ಮ್ ಊರ್ ನೋಟ್ ಉಟ್ಲೆ ಬಂದು ಸ್ಟೇಪ್ ಹಚ್ಚಿ ಅಲೋಮ್ ಬಿಡುದು ಮತ್ ಅವ್ರಗ್ ಹಂಗ ಹೇಳ್ಬಿಟ್ರೀ ಇಂತ ಟೆಕ್ನಿಕ್ ಇರೋ ಮನ್ಷನ್ ಅಲ್ಲಂತಿ ಅಂದ್ರೆ ನೀ ನಿಮ್ ಮೂಲ ಮತ್ ಹೆಂಗ್ ಜಂಗತ್ ತೊಕ್ಕಿ ನಿಮ್ಮ ಅಂಬಾಸ್ಟರ್ ಕಾರ್ ಉದರ್ತಾವಲ್ಲ ಹಂಗ ಉದುರ್ತೀನಿ ಯಾವ ಬೇಕಾದಂಗ ಜಮಕಂಡಿ ಮೇಸ್ತ್ರಿ ಯಾವ ರಿಪೇರಿ ಮಾಡಿರ್ದ್ರು ರಿಪೇರಿ ಆಗಿರ್ಬಾರ್ದಿ ಬಡ್ಡನ್ ಬರ್ನಲ್ಲ ಸೂಟ್ ಹೋಗಿನಿ ಈಗರ ಮದ್ವೆ ಹಾಕಿಲ್ಲ ನನ್ನ ಕೇಳಿ ಮದ್ವೆ ಹಾಕಿನಿ ಇಂಪಾಸಿಬಲ್ ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಿ ನಿಮ್ಮ ಅಪ್ಪನ ನಿಮ್ ನಮ್ಮ ಅಪ್ಪ ಇದ್ದಾಗ ನಾನಪ್ಪ ಏನು ನಿಮ್ ಮೌನ್ ಹೊಯ್ಕೋತೋಗ ಇನ್ಸ್ಟಾಗ್ರಾಮ್ ಏನು ಬಂದ ಮಾಡಿ ನೀನು ಎಲ್ಲ ಇನ್ಸ್ಟಾಗ್ರಾಮ್ ಹೋಯ್ಕೋತ ಹೋಗ್ಯಾವ್ ತಗೋ ಇನ್ನೇನ್ ಉಳ್ದಾವ್ ಆನ್ಲೈನ್ ಮಿಷಿನ್ ಬಂದ್ ಹೆಂಗದವು ರೊಟ್ಟಿ ಮಾಡೋ ಮಿಷನ್ ಏನೋ ಬಂದವತ್ತಲ್ಲ ಪಾಪ ನಿಮ್ಗೆ ಎಲ್ಲ ಥರ ತ್ರಾಸ್ ಭಾಳ ಆಗತ್ತ ಅದಕ್ಕೆ ರೊಟ್ಟಿ ಮಾಡೋ ಮಿಷನ ಹಿಟ್ ನಾದು ಮಿಷನ ಎಲ್ಲ ಬಂದವ ನಮಗೂ ಮಿಷನ್ ಬಂದ್ರೆ ಚಲೋ ಆಕತ್ತವ ಯಾವ ನಿಮಗೂ ರೊಟ್ಟಿ ಮಿಷಿನ್ ಬೇಕಾ ಅರ್ಜಿ ಹಾಕ್ರಿ ಅರ್ಜಿ ಹಾಕ್ರಿ ಮೊದಲು ಇದ್ರ ಬಗ್ಗೆ ವಿಚಾರ ಮಾಡ್ರು ಎಲ್ಲ ನಮಗೆ ಕಸ್ಕೊಂಡು ಅವ್ರು ಕೊಡಾಕದ ನಲ್ವತ್ತೈದು ಇದ್ದಿದ್ದು ಸ್ವಾಯ್ಸ್ ಐವತ್ತೈದು ಆಗ್ಯಾವ ಅದ್ರ ಬಗ್ಗೆ ವಿಚಾರ ಮಾಡ್ರಿ ವಿಚಾರ ಮಾಡ್ರಿ ಹೋರಾಟ ಮಾಡ್ರಿ ನಾಳೆ ನಡ್ರಿ ವಿಧಾನಸೌಧಕ್ಕೆ ಹೋಗುನು ನೋಡ್ರಪ್ಪ ಎಲ್ಲ ಹೆಣ್ಮಕ್ಳು ಕೊಟ್ರಿ ನಮಗೂ ಕೊಡ್ರಿ ಅವ್ರ ಲಕ್ಷ ಮತ್ತು ಎರಡು ಸಾವಿರ ಜೋಕ್ಮಾರ್ ಜೋಕುಮಾರ್ ಪಿಂಚಿನದ್ ಮಕ್ಳು ಹದಿನೈದು ನೂರು ರೂಪಾಯಿ ಕೊಡಬೇಕು ಇದೇನಿದು

ಈಗ 5 ರೂಪಾಯ ನಿಮ್ಮವ್ನ ಕಿಪ್ಪಿ ಕೀರ್ತಿ ಗೆರೋಷ್ಟು ನಾಲೇಜ್ ನಿನಗೆ ಇಲ್ವಾ ಯಾ ಪೈಯಲ್ಲಿ 4 4 ಮಂದಿ ಮೈಂಟೇನ್ ಮಾಡ್ ಲವ್ ಮಾಡ್ಕತ್ತ ಹೋಗ್ಲೇಪ್ಪ ಇರ್ಲಕಿ ಕಿಪ್ಪಿ ಕೀರ್ತಿ ಹಿಂಗ ಅದಳಕಿ ಸಲಾಯಿನ್ ಮೇಲೆ ಬದಕಕತ್ತಾಳ ಅಂದ್ರೆ 4 ಮಂದಿ ಅದರಕ್ಕಿಗೆ ನಿನ್ನಿಗೆನ ಒಳಗಲಗೆತ ನಿಮ್ಮವ್ನ 8 ಮಂದಿ ಮೈಮೇಲೆ ಬಿದ್ರು ಏನು ಆಗೋದ್ರು ಹಂಗಲ್ಲ ಯೋ ಏನು ಜಾತ್ರೆ 갔다 ಅಂತ ಹೇಳಿ ಜಾತ್ರೆ ಗದ್ದಲದಗೆ ಹೇಳಿ ಅಲ್ಲ ಐದು ರೂಪಾಯಿ ಅಲ್ಲಮ್ಮ ಹತ್ತು ರೂಪಾಯಿ ತೊಗೊಬೇಕು ಇಟ್ಟೊಂದು ಬಿಡಿಗೆ ಕೊಡ್ತು ಬಾಗಿಲ ಬಡಿಬೇಕು ಹೇಳ್ರಿ ಅವ ಭಾಳ ತರ ಮಾತಾಡ್ಬೇಡ್ರಿ ಹೇಳ್ರ ಯಾಕಂದ್ರೆ ಹೆಣ್ಮಕ್ಳಿಗೆ ಅಲ್ಲೇ ಸಿಕ್ ಬಿಟ್ಟರೆ ಜಾಗ ಮುಗ್ದು ಹೋತ್ ಶಾ ಯಾವ ಈ ಹಂಗ ಮಾಡಾಳತ್ ನೋಡು ಈಕ ಹಿಂಗ್ ಮಾಡಾಳತ್ ನೋಡು ಗಣ ಮಕ್ಳು ಏನಾಯ್ತು ನೈಟ್ ಹುಡುಕ ಇಡೀ ಊರದ ಮಾತಾಡಿದ್ ಬಂದಿರ್ತಾರ ನಿಮ್ಮ ಹಂಗಲ್ಲ ಯವ ಈ ಆರ್ತೀ ಬೋರ್ಮಾಳಿ ಮೂರ್ ತುಳಿ ಬೋರ್ಮಾಳೆ ನನ್ನ ಗಂಡ ಯಾವಾಗ ಮಾಡ್ ಇವು ಬೆಂಕಿ ಹಾಕ್ಲದ್ರು ಹರಿಗ್ಲಿ ಅದ್ರು ಯಾವಾಗ ಕೊಪ್ಪ ಕಟ್ಲಿ ಯವ್ವ ಮನೆಯ ಬೇಳೆ ಡಬ್ಬೆನ ಐದನೂರು ರೂಪಾಯಿ ನೋಟನ ಓದತ್ತ ಮುಂಜಾನೆ ಇದ್ದ ಹುಡುಕಾಡಕ ಎಲ್ಲಿ ಸಟದ ಬಡ್ಕ ಅವಾಗ ಬಡಿಗೆ ಬಡ್ಕೋತ ಇರಬೇಕು ಅವ್ರನ್ನ ಹೊರಗೆ ಕರಿತಾ ಟೋಲ್ ಹಾಕದಾಗ ಎಷ್ಟು ದಿನ ಇದ್ದೆ ಒಂದು ಹದಿನೈದು ದಿನ ಇದ್ದು ನೀವು ಲಾಕ್ಡೌನ್ ಆಗ ಹೊಟ್ಟಿಗೆ ಹಾಕಿತ್ ನನಗೆ ಈಗೇನು ಹೊಳ್ಳಿ ಹೋಗೋ ಪ್ರೋಗ್ರಾಮ್ ಇಲ್ಲ ಈಗೇನು ನಾನು ಮದುವೆ ಹಾಕಿಲ್ಲ ಚಿನ್ನ ನೀನು ಮದುವೆ ಆಗ್ಬೇಕ ಎಸ್ ಆಯ್ತು ನಮ್ಮ ಅಪ್ಪನ ಒದ್ದಿ ಬೇಡ ಹಂಗದ್ರ ನೋಡು ನೋಡಿ ಮೂಗ್ ನೋಡು ಮೂಗಿಗಿದ್ದು ಇವನು ತಪ್ಪತ್ರಿ ಅಕ್ಕರ್ರ ನೀವು ನೋವು ಧಾರವಾಡ ಗುಳಿಗೆ ತಪ್ಪಿಸ್ಕೊಂಡಂಗೆ ಕಾಣ್ತಿದ್ದು ಯಾವತ್ತಿನ ಪ್ರೀತಿ ಮಾಡುವ ಬಾ ಮಾಮಾತತ್ತು ಯಾವತ್ತಿನ ಕಾಲು ಮರಳೆ ಹೊಡಿತತ್ತು ಒಂದು ತಿಳಿಯ ಒಂದು ಇಂಥ ಹುಡುಗರು ನೋಡಿ ಅಂದಿರಬೇಕು ದೊಡ್ಡವರು ಲಾಕಪ್ನಾಗಿದ್ರು ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗ್ಯಾರ ನಂಬ ಅಂತೇಳಿ ಹಾ ಏನು ಹುಡುಗ್ಯರು ನಂಬ್ತು ಮರೀ ಅಲ್ಲ ಈ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರೆ ಆದರೆ ಈ ಹುಡುಗ್ಯರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮಂಥ ಹುಡುಗರು ಮನಸ್ಸಾಗ ಕೊಡ್ತೀವಲ್ಲ ಅಲ್ಲೇ ಪೇಲಾಗತ್ತೀವಿ ಸ್ಯಾನರ್ ಆಗಿರೋದು ದೋಸ್ತರೆ ಮ್ಯಾಗ ಕೂತಾರೆ ನೀವು ಮೊದಲು ಶ್ಯಾನಾರಾಗಿರಿ ಇನ್ನು ಕರೆ ನಿಮ್ಮ ಲವ್ ಮಾಡ್ತಾ ಬಂದಳಂದ್ರೆ ಹಾಕಿದ್ರೆ ರಂಬಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಘನೆ ಮೂರು ಲಕ್ಷ ಸಾಲ ತೆಗಿಸಿಬಿಡ್ರಿ ಅವನು ಇವ್ರು ನಮ್ಮನ್ನು ಬಿಟ್ಟರು ನಾವು ಇವ್ರನ್ನ ಬಿಟ್ರು ಅವ್ರ ಅಂಕರು ಇವ್ರನ್ನ ಬಿಡೋದಿಲ್ಲ ಬೇಸ್ತಾರಕೊಂಡು ಕರಿ ಬ್ಯಾಗ್ ಹಾಕೊಂಡು ಮನೆ ಮುಂದೆ ಕೂತಾ ಬಿಡ್ತಾರವ್ರು ಅವರ ಬರೋ ಬರೋರು ಗಂಡ್ರಿಗೆ ಅನಿಸ್ತಾರಿಲ್ಲ ಗೊತ್ತಿಲ್ಲ ಅವ್ರಿಗೆ ಮಾತ್ರ ಅನ್ನಿಸ್ತಾರ ಹೌದು ಬಿಡ್ರಿ ಬರ್ರಿ ನೌಕ್ರದ ನೌಕ್ರ್ದವ ಅಂದ್ರೆ ರೈತರ ಮಕ್ಳೇನು ಪಾಪ ಮಾಡಿ ವಾ ಶಿವ ಏನಿದ್ರೆ ಏನೈತ್ರಿ ನೌಕ್ರಿದಾವೊ ಒಂದು ಎಲ್ಲರೂ ಒಂದು ಇವ್ರ ಮಟ್ಟ ಜಾಲಿ ಹೋಗೋದ್ನಾಗೆಲ್ಲ ಕಾಲೇ